Welcome back to my ಆನೆ ಉಜ್ಜಿ ತಿಕ್ಕಿ ಅಡಿಗೆ ಮನೆ ಸೆಲ್ಫ್ ಎಲ್ಲಾನು ಯಾವ ಥರ
First. ಏನು ಏನಾಗೈತೆ?
ಹಾಯ್.
ತೊಳಿಗವೆಲ್ಲನೂ ನಾನೆಲ್ಲ ತೊಳೆದ್ಮೇಲೆ
ಏ ಆಚೆ ಬಾಗ್ಲು ತೆಗೀರಿ, ಆಚೆ ಬಡಕ್ತೀನಿ.
ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಹಾಯ್, ನಮಸ್ತೆ, welcome back to my YouTube channel Asha Naveen vlog. ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಯಾವುದೇ ಥರ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಹೇಳಿದ್ದೀನಿ ನಿಮಗೆ ಮೊದಲೇ, ಹಿಂದಿನ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ ಹಬ್ಬದ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಇವತ್ತಿಗೆ ಕಂಪ್ಲೀಟಾಗಿ ಮುಗೀತು ಹಬ್ಬದ ಕೆಲಸ ಆಗಿ ಮುಗೀತು ಹಬ್ಬದ ಕೆಲಸ ಎಲ್ಲ. ದೇವ್ರ ಮನೆಯೂ ಕೂಡ ನೀಟಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇವಾಗ ಬನ್ನಿ ಬಟ್ಟೆ ತೊಳಿತಾಕ್ಬೇಕಲ್ಲಪ್ಪ. ಇಲ್ಲಿ ದೇವ್ರ ಮನೆ ಎಲ್ಲ ಈ ಥರ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದೇ ಹೂವು ಮುಡ್ಸಿರೋದು, ಜಾಸ್ತಿ ಹೂವು ಏನು ಮುಡ್ಸಿಲ್ಲ. ಏಕೆಂದರೆ ನಾಳೆ ಮತ್ತೆ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಬೇಕಲ್ವ ಅಂತ ಹೇಳಿ ಎಲ್ಲ ತೆಗೆದುಬಿಡ್ಬೇಕು ಹೂವು ಎಲ್ಲನೂ. ಅದಕ್ಕೆ ಹೇಳಿ ಒಂದೊಂದೇ ಹೂವು ಇಟ್ಕೊಂಡು ಪೂಜೆ ಎಲ್ಲ ಮಾಡಿದ್ದೀನಿ. ಇವತ್ತು ನಮಗೆ ಮನೆ ದೇವ್ರ ವಾರ, ಭಾನುವಾರ ಭೈರವೇಶ್ವರನ ವಾರ ಇರೋದ್ರಿಂದ ವಾರ ಎಲ್ಲ ಮುಗಿಸ್ಕೊಂಡು ತಿಂಡಿ ಈಗ ತಿಂದೆ, ಲೇಟ್ ಆಯಿತು ಇವತ್ತು. ಯಾಕೆ ಅಂತಂದರೆ ದೇವ್ರ ಮನೆ ಕ್ಲೀನ್ ಮಾಡೋದಂದ್ರೆ ಎರಡು ಗಂಟೆ ಟೈಮ್ ಹಿಡ್ದೇ ಹಿಡಿಯುತ್ತೆ. ಇವಳೊಬ್ಳು ಮಿಕ್ಸಿ ಆಗ್ತಾವಳೆ. ಇವಾಗ ಬಂದರೆ ಇಲ್ಲಿ ನಮ್ಮ ಸಣ್ಣ ಮಗಳು ಏನು ವರ್ಷಿತ ಹಿಂಗದೆ ಇಷ್ಟೊಂದು ಗಟ್ಟಿ
ಏನಾಗಲ್ಲ ಮಡ್ಗಿ, ಸುಮ್ಮನೆ ನಿಮ್ಗೆ ಗೊತ್ತಾಗಲ್ಲ.
ಪಿಸ್ತಾ.
ಓಕೆ.
ಹ್ಮ್ ಇವಾಗ ಇಲ್ಲಿ ಅಡಿಗೆ ಮನೆಗೆ ಬಂದ್ರೆ ನನ್ನ ಸಣ್ಣ ಮಗಳು ಏನ್ ಮಾ ಏನ್ ಮಾಡ್ತಾ ಇದೀಯವ?
ಕೋಣೆ.
ಕ್ವಾಣೆಲೆ ಏನ್ ಮಾಡ್ತಾ ಇದೀಯ ಅಂತ ಹೇಳು.
ಹಾಟ್ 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 ಆಗಿ ಕೂಲ್ ಕೂಲಾಗಿ ಬಾದಾಮ್ ಮಿಲ್ಕ್ ಮಾಡ್ತಾಯಿದ್ದೀನಿ.
ಕೇಳಿಸ್ತಾ ಇಲ್ಲ. ಬಾದಾಮ್ ಮಿಲ್ಕ್ ಮಾಡ್ತಾ ಇದ್ದಾಳಂತೆ. ಅದಕ್ಕೆ ಏನೇನ್ ಹಾಕೊಂಡಿದ್ದಾಳೆ ಅಂದ್ರೆ ಇದಕ್ಕೆ ಇದೆಲ್ಲ ಪುಡಿ ಮಾಡ್ಕೊಂಡಿದ್ದಾಳೆ.
ಹಾಲು ಹಾಕೊಂಡಿದ್ದೀವಿ ಫಸ್ಟು.
ಫಸ್ಟ್ ಹಾಲನ್ನ ಕಾಯಿಸ್ಕೊಂಡಿದ್ದಾಳೆ. ಇದು ಬಂದು
ಅದಕ್ಕೆ ಸಕ್ಕರೆ ಹಾಕೊಂಡು ಬಾದಾಮಿನ ಆಡಿಸ್ಕೊಂಡು ನೀರಲ್ಲಿ ಸ್ವಲ್ಪ
ಆಡಿಸ್ಕೊಂಡು ಹಾಲು ಏನ್ ಕಾದಿರುತ್ತೆ ಏ ನಾನು ಹೇಳ್ತೀನಿ ರೇ.
ಬಾದಾಮಿ ಪೇಸ್ಟ್ ಹಾಕೊಂಡು
ಅಲ್ಲಿಗೆ
ಆಮೇಲೆ ಡ್ರೈ ಫ್ರೂಟ್ಸ್ನೆಲ್ಲ ಮಿಕ್ಸಿಲಿ ಪುಡಿ ಮಾಡಿಕೊಂಡು ಸ್ವಲ್ಪ ತರ್ತರಿಗೆ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಇಲ್ಲಿ ಪಿಸ್ತಾ ಇದೆ, ಬಾದಾಮಿ ಇದೆ, ಗೋಡಂಬಿ ಇದೆ, ಎಲ್ಲಾನು ಕೂಡ ಈ ಥರ ದಪ್ಪ ದಪ್ಪಕ್ಕೆ ತರ್ತರಿಯಾಗಿ ರುಬ್ಕೊಂಡಿದ್ದಾಳೆ.
ರೆಡ್ ಲೇಬಲಲ್ಲಿ ಇದ್ರಲ್ಲಿ ತುಳಸಿ ಇದೆ, ಅಶ್ವಗಂಧ ಇದೆ.
ಹ್ಮ್ ರುಬ್ಕೊಂಡಿದ್ದಾಳೆ. ಇಲ್ಲಿ ಬಂದ್ರೆ ಎಲ್ಲ ಇಲ್ಲಿ ಎಲ್ಲ ನಾನೇ ತೋರಿಸ್ತೀನಿ. ಎಲೆ ಅಳು ಮುಖ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ತಲೆಗೆ ಎಣ್ಣೆ ಹಾಕೊಬಿಟ್ಟಿದ್ದಾಳೆ ಗಾಯ್ಸ್.
ಬಾರೋ ಈ ಕಡೆ.
ಅದಕ್ಕೋಸ್ಕರ ಇಲ್ಲಿ ಇದು
ಏ ಏನೂ ಇಲ್ಲ, ಎಂಥದ್ದು ಇಲ್ಲ.
ರಾಗಿ ಮುದ್ದೆ.
ಹಾಲನ್ನ ಸಕ್ಕರೆ ಹಾಕಿದಾಳೆ, ಬಾದಾಮಿ ಹಾಕಿದಾಳೆ. ಬಾದಾಮಿನ ಕಲಿಸ್ಕೊಂಡು ಸುಮ್ಮನೆ ಇರು ಹರ್ಷಿತಾ. ಬಾದಾಮಿನ ರುಬ್ಕೊಂಡಿದ್ದಾಳೆ ಮಿಕ್ಸಿಲಿ. ಮಿಕ್ಸಿಲಿ ರುಬ್ಕೊಂಡು ಇವಾಗ ಹಾಕಿದಾಳೆ. ಹಾಕೊಂಡು
ಓ ಮೈ ಗಾಡ್, ಏ ಹೋಗ್ರಿ ಆ ಕಡೆ.
ಹ್ಞೂ ಈ ಥರ ಮಾಡ್ತಾ ಇದ್ದಾಳೆ.
ಏನೇ
ಇದಾದ್ಮೇಲೆ ಏನು ಇಡಬೇಕು? ಜಾಸ್ತಿ ಉರಿ ಕೊಡ್ಬೇಕಲ್ವೇನೆ?
ನಾವೇನು ನಾವೇನೋ ಇಡ್ತೀವಿ. ಆ ಸಿಮ್ಮಲ್ಲಿ ಇಡಿ ಅಂದ್ಬಿಟ್ಟು.
ಹಾಂ, ಅಲ್ಲ ಕಣೆ, ನೀನು ಅದು ಆಗ್ತಾ ಇದ್ದಲ್ಲ, ಅದಕ್ಕೆ ಸಿಮ್ಮಲ್ಲಿ ಇಡು ಅಂದೆ.
ಏನಿಲ್ಲ, ಇದು ಸ್ವಲ್ಪ
ಅಯ್ಯೋ, ಇವರಿಬ್ರು ಅಕ್ಕನು ತಮ್ಮನು ಸೇರ್ಕೊಂಡು ಗಾಯ್ಸ್ ತರ್ತರ್ಲೆ ಥರ ಆಡ್ತಾ ಇದ್ದಾರೆ. ಅದಕ್ಕೆ ಬಾದಾಮಿ ಪೌಡ್ರನು ತರ್ಸ್ಕೊಂಡಿದ್ದಾಳೆ.
ಇದ್ರಲ್ಲಿ ಕುಲ್ಫಿನೂ ಮಾಡ್ಬೋದು.
ಇದು ರೆಡಿ ತರ್ಸ್ಕೊಂಡಿದ್ದಾಳೆ ಬಾದಾಮಿ ಪೌಡ್ರು.
ಕುಲ್ಫಿನೂ ಮಾಡು ಮತ್ತೆ.
ನಿಮ್ಗೆ ಕಾಣಿಸ್ತಾ ಇರ್ಬೋದು,
ಮಾಡ್ಲಾ?
ಹ್ಞೂ,
ಗಮ್ ಅಂತ ಐತೆ.
ಕುಲ್ಫಿನೇ ಮಾಡ್ಕೊಳ್ಳೋದೇ ಇರಿ ಸ್ವಲ್ಪ.
ಕುಲ್ಫಿನೂ ಮಾಡೋದು.
ಇನ್ನೂ ಕೆಲಸ ಬಾಕಿ ಐತೆ. ಹಾಸಿಗೆ ಬೆಡ್ಶೀಟ್ ಹಾಸ್ಬೇಕು. ಮ್ಯಾಟ್ ಎಲ್ಲ ತೆಗ್ದಾಕಿದ್ದೀನಿ, ಅದು ನಾಳೆ ಬೆಳಿಗ್ಗೆ ಎದ್ದು ತೊಳಿಬೇಕು.
ಒಂದು ವಾರ ಆಯಿತು ಹಾಸಿಗೆ ಬೆಡ್ಶೀಟ್ ಹಾಸಿ.
ಮಾಡ್ತಾರೆ, ಬರ್ತೀನಿ ನಾನು.
ಆಸೆ ಎಲ್ಲ ಗಾಯ್ಸ್ ಮತ್ತೆ ಎಲ್ಲ ಕ್ಲೀನ್ ಮಾಡಬೇಕಲ್ಲ ಹಬ್ಬಕ್ಕೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ನಾನು ಆಸೆ ಎಲ್ಲ ಹಾಸಿಗೆ ಬೆಡ್ಶೀಟ್ನ ಇವತ್ತು ಹಾಸ್ಕೋಬೇಕು ಎಲ್ಲನೂ. ಮತ್ತು ಸಂಜೆ ಮನೆಗೆ ಏನೇನು ಸಾಮಾನು ಬೇಕು ಎಲ್ಲನೂ ತಗೊಬರ್ಬೇಕು ಹಬ್ಬಕ್ಕೆ ನಾಳೆನೆ. ಇವಾಗ ಸೊಪ್ಪೆಲ್ಲ ತಗೊಬಂದಿದ್ದಾರೆ. ಎಲ್ಲಿಂದ ಅಂದ್ರೆ ನಮ್ಮ ಅಕ್ಕ ಮರಟಿಗೆ ಹತ್ನಳ್ಳಿಯಲ್ಲೂ ಬಾಕಿ ಸೊಪ್ಪೆಲ್ಲ ಕೊಟ್ಟು ಕಳ್ಸಿದಾಳೆ.
ಏ
ಈ ತರ್ ತರ್ಲೆ ಹಿಂಗ್ ಆಡ್ತಾಳೆ ಗಾಯ್ಸ್.
ಏ ಯಾರು ಸುರಿದೈತು, ಸುರಿದಾಗ ಹೋಯ್ತು ಹೋಯ್ತು
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹೋಯ್ತಾ ಹೋಯ್ತಾ
ಹೋಯ್ತು ಹೋಯ್ತು ಹೋಯ್ತು
ನಿಮ್ ಜೊತೆ ಆಡಕ್ ಬಂದೆ.
ನೀವೇ ತಾನೇ ಬಾ ಅಂದ್ವೆ ನಾನು ಈಚೆಗೆ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಹೋಯ್ತು ಹೋಯ್ತು.
ಅಯ್ಯೋ, ನನ್ನ ಹಾಲೆಲ್ಲ ಸೂರೆ ಮಾಡಿದ್ರು ಕಣಪ್ಪು ಅಡ್ಗೆ ಮನೆ.
ಇದ್ಯಾವ್ದು? ಅಲ್ಲ ಅರ್ಷಿತಾ,
ಅಯ್ಯೋ,
ಯಪ್ಪ, ಎಲ್ ಗೈಸ್ ಇದು ತಾಯಿದ್ದೀರಾ? ಈಗ ತಾನೇ ಹೇಳ್ದೆ ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಆಯ್ತು ಅಂತ. ಹೋಗ್ಲಿ, ಕಮ್ಮಿ ಉರಿ ಕೊಟ್ಬಿಟ್ಟು ಬರ್ಬೇಕಲ್ವ ಹರ್ಷಿತಾ? ನಿಂಗೆ ಅಷ್ಟು ಗೊತ್ತಾಗ್ಲಿಲ್ವಾ?
ನೀವೇ ಜಾಸ್ತಿ ಕೊಟ್ಟಿದ್ದು ನಿಮ್ಮಿಂದಾನೆ.
ಹ್ಮ್ ಆ ನಾನ್ ಜಾಸ್ತಿ ಕೊಟ್ಟ ಅದ್ರ ಮಳ್ಳಾಗ್ ಬೇಡವಾ? ಜಾಸ್ತಿ ಕೊಡಂದೆ.
ಏ ಕ್ಯಾಮ್ರಾಮ್ಯಾನ್, ಲೈಟ್ ಮ್ಯಾನ್ ತಗೊಳಮದು.
ಹೋಗ್ಲಿ, ಮ್ಯಾಟಿ ಕಡೆ ಕೇಳಿ, ಮ್ಯಾಟ್ ಎಳಿ ಐ ಕಡಿಕೆ. ಈ ತರನು ಎಡವಟ್ಟು ಆಯ್ತದ ಗಾಯ್ಸ್, ಈ ತರನು ಮಕ್ಳು ಮಾಡ್ತಾರ ನೋಡಿ. ಹಾ, ಅಯ್ಯೋ ವಾ, ನೆನ್ನೆ ತಾನೇ ಎಲ್ಲ ಕ್ಲೀನ್ ಮಾಡಿರೋದು ಅಡುಗೆ ಮನೆಯ. ಆ ಏನ್ ಮಾಡ್ಕ ಮಾಡ್ಬೇಕು ಅಂತ ಏನ್ ನಾನೇನ್ ಇರ್ಬೇಕೋ ಇರ್ಬಾರ್ದು?
ಅಯ್ಯೋ,
ಆ ಮಾತ್ರೆ ನುಂಕ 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 ಕೆಲಸ ಮಾಡ್ತಾವನಿ ನಾನು.
ಅಲ್ಲಿ ಪ್ಯಾಕ್ ಹಾಲು ಐತೆ, ತಗೊಂಡ್ ಬಾ.
ಹಾ ಹ್ಞೂ, ಇನ್ನೆರಡು ಪ್ಯಾಕ್ ಹಾಲದೆ, ಅದನ್ನು ಸುರಿಸ್ಬಿಡ್ತಾಳೆ, ತಗೊಬಂದು ಕೊಡು. ಯಪ್ಪ, ಎಷ್ಟು ಒಂದ್ ಲೀಟ್ರ್ ಹಾಲು.
ಬನ್ನಿ ಸಿಡ್ತಾಳೆ.
ಆ ಅಲ್ಲ ಕಣ್ ಮಧು, ಒಂದ್ ಲೀಟ್ರ್ ಹಾಲು ಹೋಯ್ತಲ್ಲ ಮಧು ಈಗ.
ಕಮ್. ಅದ್ರಲ್ಲ ನಾನು ನೀರು ಮಿಕ್ಸ್ ಮಾಡಿದ್ದೆ, ಸುಮ್ಮನೆ ಇರಿ.
ನಾನು ಹೇಳಿಲ್ವಾ ಅದು ಗಟ್ಟಿ ಹಾಲು ಇಲ್ಲೂ ಆಯ್ತಲ್ಲ, ಯಾಕೆ ಇಟ್ಟಿದ್ದ?
ಅದು ಎಪ್ಪಾಕಿರೋದು ಮೊಸರುಗೆ.
ಕ್ಲೀನ್ ಮಾಡಾಯ್ತು.
ಮೊಸರು
ಹೋಗ್ಲಿ ಕ್ಲೀನ್ ಮಾಡ. ಅಯ್ಯೋ ಏನೇ ಕ್ಲೀನ್ ಮಾಡಿದ್ರೆ ನೋಡಿ ಗಾಯ್ಸ್, ಬಾದಾಮ್ ಮಿಲ್ಕ್ ಶೇಕ್ ಮಾಡ್ತೀನಂತ ಅವಳೇ ಶೇಕ್ ಮಾಡ್ಕೊಂಡಿದ್ದಾಳೆ ಈಗ.
ಅಷ್ಟೇ.
ಹಾಂ ನೋಡಿ ಎಷ್ಟು ಒಂದು ಲೀಟ್ರ್ ಹಾಲೆಲ್ಲ ಹೋಯ್ತು ಗಾಯ್ಸ್. ಅಯ್ಯಪ್ಪ ನಿಜ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಹಾಂ ಅರ್ಧ ಲೀಟ್ರ್ ಹೋಗೈತೆ. ನಿನ್ನೆ ತಾನೇ ಉಜ್ಜಿ ತಿಕ್ಕಿ ಅಡುಗೆ ಮನೆ ಸೆಲ್ಫ್ ಎಲ್ಲನೂ ಯಾವ ಥರ ಉಜ್ಜಿ ಎಷ್ಟು ಕ್ಲೀನ್ ಮಾಡಿದ್ದೆ ಅಂತಂದರೆ, ಹಾಂ ಅಯ್ಯಪ್ಪ ದೇವ್ರೇ. ಅಮಿತ್ ಅಲ್ಲ ಅವನೇ ನಿನಗೆ ಅಮಿತು ಅಂದರೆ.
ಅಮಿತ್ ಇದ್ದಿದ್ರೆ ನೋಡ್ಕೊಳ್ಳೋ, ನೀವು ಯಾರು ನೀವೆಲ್ಲ ಸರಿ.
ಹ್ಞೂ ನಾವು ಸರಿಲ್ಲ. ನೀನೇನಂದೆ, ಹೋಗು ಅಡುಗೆ ಮನೆಯಿಂದ ನಾವು ಮಾಡಬೇಕು ಅಂತಂದೆ ತಾನೇ.
ಐಟಮ್ ಹಾಕ್ತಾ ಇದೀನಿ ಬನ್ನಿ ಅಂದ್ರೆ ಓಡ್ ಬಂದ್ರು ಮೂರ್ ಜನ.
ನೋಡಿ ಗಾಯ್ಸ್, ಹಿಂಗು ಉಂಟ ಮಾಡ್ತೀನಿ ಅಂತ ಮಕ್ಕಳು ಆ ಜವಾಬ್ದಾರಿಯಿಂದ ಮಾಡಬೇಕು ಗಾಯ್ಸ್. ಹ್ಞೂ ಯಪ್ಪ. ಹಾಂ ಹಾಂ ನೀನು ಮಾಡ್ಕೊಂಡಿದ್ದು ಯಾರು ಬರ್ದಿರೋ ಕತೆ ಎಲ್ಲ ನೀ ನೀನು ಬರ್ಕೊಂಡಿರೋ ಕತೆನೆಯ. ಚೆನ್ನಾಗಿ ಜಾಲ್ಸ್ಕೊ, ತಪ್ಪಲೆ ತಗೋ, ತಪ್ಪಲೆಗೆ ನೀರು ಹಿಡ್ಕೊ. ಹಾಲು ಸ್ಮೆಲ್ ಹೊಡಿತದೆ ಕನರ್ಷಿತಾ. ಹ್ಞೂ
ಏನು ಏನಾಗೈತೆ?
ಇರೋದು
ನೀವೆಲ್ಲ ಎಲ್ಲಿದ್ರೆ?
ಅವಳೆಲ್ಲರ ಅನ್ಬೇಕಾಯ್ತದ.
ನೀನ್ ಯಾಕೆ ಹೋದೆ ಅಮಿತು?
ಅದು ತಪ್ಪಲೆ ತಗೊಳೆ, ತಪ್ಪಲೆಗೆ ಹಾಕಳೆ.
ಏನ್ ಹಾಕ್ನೆ? ಕುಡ್ಕೊಳ್ಳಿ ಬನ್ನಿ, ನೆಕ್ಕಳಿ ಎಲ್ಲ.
No comments, no comments.
ನೆಕ್ಕೋ ನೀನೆ.
ಬಾಲಿ ಇವ್ರು ನೀವೇ ಕರ್ಕ ಬಂದವರು ಬಾರೆ ಮಾಡು ಬಾರೇ ಮಾಡು ಬಾರೆ ಅಂತ ಇಲ್ಲಿ ನೋಡಿ ಮಾಡಿ.
ಹಂಗೆ ಬಕ್ಕ.
ತಪ್ಪಲೆ ತಗೋ ಹರ್ಷಿತ, ಅದನ್ನ ಇಟ್ಕ ಇಟ್ಕ ಮಾಡು ಹರ್ಷಿತ, ಎಲ್ಲ ತೊಳಿಬೇಕು ಕಣೋ. ತಪ್ಪಲೆ ತಗೋ ಅಂದ್ರೆ ಬೋಸ್ ಇದು ತಗೊಳದ. ಹ್ಮ್ ನಿಮ್ಮ ಮನೆಗಳಲ್ಲಿ ಹಿಂಗೆಲ್ಲ ಮಾಡ್ತಾರ ಗೈಸ್ ಮಕ್ಕಳು? ಹ್ಮ್
ಇನ್ನೊಂದ್ಸಲ ಕ್ಲೀನ್ ಮಾಡಿ ಅಂತ. ಓಯ್ ಹೋಗಿ ಹೇರ್ ಕಟ್ ಮಾಡ್ಸ್ಕೊಬನ್ನಿ, ಅಡ್ಗೆ ಮನೆ ಕ್ಲೀನ್ ಮಾಡ್ತೀನಿ.
ಇಲ್ಲಿ ನೋಡಿಲಿ ಹರ್ಷಿತಾ, ನೋಡಲಿ.
ನಾನು ನೋಡಲ್ಲ. ಅಯ್ಯೋ ಅಯ್ಯೋ, ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ.
ಯಾರು ಹೆಲ್ಪ್ ಮಾಡೋರು ಇರೋರು ಇಷ್ಟಾಗ್ಲ ಜಾಗ ಇಲ್ಲಿ.
ಬನ್ನಿ ಮಾಡಿ ನೀವು, ನಾನು
ಅಯ್ಯೋ ನನಗೆ ಸುಸ್ತಾಯ್ತದೆ ಕಣೋ, ನಾನು ಇಷ್ಟೋ ತನಕ ದೇವ್ರ ಮನೆ ಮಾಡೇ ಸಾಕಾಗೋಗೋದು ನನಗೆ.
ಅಮಿತು
ಆಯ್ಕಿಲ್ಲ. ಅಮಿತ್ ಗೊತ್ತ ನಮಗೆ ನನಗೆ
ಹೊಡ್ದೋಗದೆ ತಾನೇ, ನಾನು ಹೇಳ್ದೆ ತಾನೇ ಅಂದ್ಬಿಟ್ಟು ಹೋದ.
ಅವನು ಹೇಳ್ಬಿಟ್ಟು ಹೋದ. ಒಡೆದೋಗದೆ ಹಾಲು ಒಡೆದೋಗ್ಬಿಟ್ಟದೆ.
ಏ ಹೊಡೆದೋಗದೇನ ಒಡಕ.
ಕೆಳಗೆ ಬಿದ್ದಿರೋದಕ್ಕೂ ಒಡ್ಕೊಂಡಿರೋದಕ್ಕೂ ಏನರ್ಥ?
ಹೊಡ್ಕೊಂಡ್
ಹೋಗ್ಲಿ ನೀನಾರು ಬಂದು ಬೇಗನ.
ಹೆಂಗೆ?
ಹೆಂಗೆ?
ತಿರ್ಗಾ ಬರಲ್ಲ.
ಉಪ್ಪತ್ತು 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 ಅನ್ನಂತೆ. ಇವಳು ನಿಂತ್ಕೊಂಡು ನೋಡ್ತಾ ಇದ್ಲಂತೆ ಅಲ್ಲಿ.
ನಾನು ಅವನ ಹಿಂದೆ ಬರ್ತಾ ಇದ್ದೆ.
ಹ್ಮ್ ಆ ಫುಲ್ ತೆಗೆದ್ಬಿಡು.
ಎಲ್ಲ. ಅಯ್ಯೋ, ತೆಗ್ದ್ರೆ ಆಯ್ತು, ಫಸ್ಟ್ ಹಾಲೆಲ್ಲ ಸಿಕ್ಕೊಳ್ಳೋದ, ಆಮೇಲೆ ತೊಳೆಯೋದ.
ಆಮೇಲೆ ಹಾಲು ಸ್ಮೆಲ್ ಅಲ್ವಾ?
ಸ್ಮೆಲ್ಲೇ ನೋಡಿತಲ್ಲ, ಇಲ್ಲಾಂದ್ರೆ ಸ್ಮೆಲ್ ಬರ್ತಿತ್ತು ಈಗ.
ಹಾಲು ಇದು ಹಸಿನ ಹಾಲಲ್ಲ ಸ್ಮೆಲ್ ಬರಕ್ಕೆ.
ಇವೆಲ್ಲ ವರ್ಷ ಆದ್ಮೇಲೆ ಸ್ಮೆಲ್ ಬರ್ತದೆ.
ಅಹೋ, ಚೆಲ್ದಾಗ್ಲೂ ಸ್ಮೆಲ್ ಬರ್ತಿತ್ತು.
ಹಾ,
ಬಟ್ಟೆ ಸೇರ್ಸಿದ ಗೊತ್ತಾಯ್ತದೆ.
ಮುಸ್ತೆ.
ಘಮ ಘಮ ಅಂತೈತಾ? ಪರಿಮಳ ಹೆಂಗಿದೆ?
ನಾನು ಬೆಳಿಗ್ಗೆ ಹೆಂಗೋ ಮಾಡ್ತಿದ್ದೆ, ಮಾಡಿ ಮಡಗ್ಬಿಡ್ಬೇಕಿತ್ತು.
ಮಾಡ್ಬೇಕಾಯ್ತು.
ಈಗ್ಲೂ ಮಾಡಿದ್ದು ಏನು ತಪ್ಪಿಲ್ಲ ನೀನು. ಆದ್ರೆ ಈ ತರ ಮಾಡ್ದಲ್ಲ, ಈ ಎಡವಟ್ ಕೆಲ್ಸವಾ?
ಸ್ಕ್ರೂ ಡ್ರೈವರು, ಸ್ಕ್ರೂ ಡ್ರೈವರ್.
ಹಾ ಹ್ಮ್ ಡ್ಯಾನ್ಸ್ ಬೇರೆ ಮಾಡಕ್ ಬರ್ತಾಳೆ ಅಲ್ಲಿ. ಇದಕ್ ನಗ್ಬೇಕು ಅಳ್ಬೇಕು ಒಂದು ಗೊತ್ತಾಯ್ತಲ್ಲ ಅರ್ಪಿತಾ.
ನಗುವುದೋ ಅಳುವುದೋ ನೀವೇ.
ಅಮಿತ್ ಯಾವ್ದೋ ಹಾಡು ಹೇಳ್ತಿದ್ನಲ್ಲ, ಯಾವ್ದು?
ಅಯ್ಯೋ ಅಮಿತಾ ಅರ್ಥ
ನೀನೆಲ್ಲೋ ನಾನಲ್ಲೇ.
ನೀನೆಲ್ಲೋ ನಾನಲ್ಲೇ.
ಹೆಂಗೆ
ಅಯ್ಯೋ, ಹಿಂಗೆ ಹಿಂಗೆ ಹಿಂಗೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೆಂಗೆ?
ಕಂಟೆಂಟು ಚೆನ್ನಾಗೈತೆ, ನಿಂತ್ಕೊಂಡು ಪ್ರೀಸೋ.
ನೀನ್ ಮಾಡಿರೋ ಕೆಲ್ಸಕ್ಕೆ ನಾವೇನ್ ಮಾಡವ? ನೀನ್ ಹಿಂಗ್ ಮಾಡು ಅಂತ ಹೇಳಿದ್ವಾ ನಿನಗೆ? ಆ
ಈಗ ಮಾಮ.
ನಮ್ನ ಹೋಗಿ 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 ಅಂತ ಕಳಿಸ್ಬಿಟ್ಟು ನಾನು ಇದ್ಬಿಟ್ಟೇನೆ ಓಡ್ ಬಂದಿದ್ದೀನಿಲ್ಲ.
ಹ್ಞೂ ಅಲ್ಲ, ನಾವ್ ತಿರ್ಗಾ ಬಂದ್ರೆ ಇಲ್ಲ ಕತ್ತ ಹೋಗಿ ನಾವ್ ಆಗ್ತಿಲ್ಲ, ಇಲ್ಲ ಇಲ್ಲ ಅಂತಂದೆ. ತೊಳಿಗವೆಲ್ಲನೂ ನಾನೆಲ್ಲ ತೊಳ್ಮೇಲೆ
ಅಯ್ಯೋ, ಆಚೆ ಬಾಗ್ಲು ತೆಗೀರಿ, ಆಚೆ ಮಡಗ್ತೀನಿ.
ಅಲ್ಲೇ ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ಸೋರ್ ಹಾಕು.
ಅಯ್ಯ, ಅಲ್ಲೇ ತೊಳ್ದು ತೊಳ್ದು ಹಾಕಾಕ್ಬಿಡು.
ಆಚೆ ಬೇರೆ ಏನ್ ಮಡಗಿ ಹಂಗೆ ತೊಳೆದು ತೊಳೆದಲ್ಲ ಹಾಕು.
ಅಡಿ ಅಡಿ ತೊಳಿ.
ಕೆಳಗಡೆ ತೊಳಿ ನೀಟಾಗಿ. ಇಲ್ಲಿ ನೋಡಿ ಗಾಯ್ಸ್, ಸ್ವಲ್ಪ ನೋಡಿ ಗಾಯ್ಸ್, ಅಲ್ಲಿ ನೋಡಿ ಗಾಯ್ಸ್, ಎಲ್ಲ ನೀಟಾಗಿ ಎಷ್ಟು ಕ್ಲೀನ್ ಮಾಡಿದೆ ಗೊತ್ತಾ ನಿನ್ನೆ.
ಕರ್ಗಿರೋದು ಬೆಳಕು ಕಾಣ್ತದ ಅಷ್ಟೇ.
ಮೇಡಮ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಇಲ್ಲಿ ನಾನು ಕಾಮಿಡಿ ಪೀಸ್ ಹಾಕ್ತಿದ್ದೀನಲ್ವಾ?
ನಿನ್ ಕಾಮಿಡಿ ಪೀಸ್ ಮಾಡ್ಕೊ ಅಂತ ಹೇಳಿದ್ರ ನಿನ್ನ ಬತ್ಕೊಳ್ಳೆಲ್ಲ ಅಲ್ಲಲ್ಲೇ ಎತ್ತಿ ಎತ್ತಿ ಮಡಿಕೊಳ್ಳೋದ ಅನಿಕಿಲ್ಲ. ಅಡಿಗೆ ಮನೇಲೆಲ್ಲ ತುಂಬ ಅಣ್ಮಣ್ಕೋತಾರೆ. ಇದು ಬೇರೆ ಯಾರು ನಿಮ್ ಚಿಕ್ಕಪ್ಪ ತನ್ ಮಡಗಿದ ಬಿಲ್ಲು?
ಓಹೋ, ನಾನೇ.
ಹೆಂಡ್ತಿ ನೋಡ್ಲಿ ಅಂತ ಅಲ್ವಾ? ಓ.
ಅನ್ಕೋಬೋದೇ, ಸಾಕು ಹೋಗು, ನೀನೇನಾರು ಹಿಡ್ಕೊಂಡು ನಿಂತಿದ್ದಿ ಇಲ್ಲಿ.
One eternity later.
Guys, ಕೆಲಸ ಅಂತೂ ಮುಗಿತಾನೇ ಇಲ್ಲ. ನಾನು ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ, ಮುಗಿತಾ ಇಲ್ಲ. ನೋಡಿ, ನಾನು ಇನ್ನೂ ಫ್ರೆಶ್ ಅಪ್ ಕೂಡ ಆಗಿಲ್ಲ. ಬೆಳಿಗ್ಗೆ ಸ್ನಾನ ಮಾಡಿ ರೆಡಿಯಾಗಿದ್ದಷ್ಟೇ, ತಲೆನೂ ಕೂಡ ಬಾಚಿಲ್ಲ, ಹುಚ್ಚಿ ಥರ ಇದ್ದೀನಿ. ಈ ಹಬ್ಬದ ಕೆಲಸ ಸಾಕಪ್ಪ ಸಾಕು ಅನ್ನುವಂಗೆ ಆಗ್ಬಿಟ್ಟಿದೆ. ಸ್ವಲ್ಪ ನಾಳೆ ಹಾಕೊಳ್ಳೋಕ್ಕೆ ಹೊಸ ಬಟ್ಟೆಗಳಿದ್ದು ಅದನ್ನೆಲ್ಲ ಕೂಡ ಹೊಲಿಗೆ ಹಾಕತ್ತಾ ಇದ್ದೀನಿ. ಏಕೆಂದರೆ ಟೈಮ್ ಆಗಲೇ ಇಲ್ಲ ನನಗೆ ಮಾಡೋಕ್ಕೆ. ಇವಾಗ ಸ್ವಲ್ಪ ಫ್ರೀ ಅನ್ನಿಸ್ತು. ಅಡುಗೆ ಡಿಪಾರ್ಟ್ಮೆಂಟ್ನ ನಮ್ಮ ಸಣ್ಣಿ ಕೊಟ್ಬಿಟ್ಟಿದ್ದೀನಿ. ಸಾಂಬಾರೆಲ್ಲ ಮಧ್ಯಾಹ್ನನೇ ಮಾಡಿದ್ಲು, ಅನ್ನನೂ ಸ್ವಲ್ಪ ಐತೆ, ಮುದ್ದೆ ಮಾಡು ಸಾಕು ಅಂತ ಹೇಳಿ ಇವಾಗ ಈ ಬಟ್ಟೆಗಳೆಲ್ಲನೂ ಹೊಲ್ಕೊಳ್ಳೋಣ ಅಂತ ಹೇಳಿ ಹೊಲಿಗೆ ಹಾಕತ್ತಾ ಇದ್ದೀನಿ. ಇವಾಗ ಇನ್ನೂ ಹಾಸಿಗೆ ಬೆಡ್ಶೀಟ್ ಹಾಸಿಲ್ಲ, ಇನ್ನೂ ಏನೇನು ಹೊರಗಡೆ ಹೋಗಬೇಕು, ಸ್ವಲ್ಪ ನಾಳೆಗೆ ಅಡುಗೆಗೆ ಏನೇನು ಬೇಕು ಸೊಪ್ಪು ತರಕಾರಿ ಇದೆಲ್ಲ ತಗೊಬರ್ಬೇಕು. ಇನ್ನೂ ಏನೂ ಕೆಲಸ ಆಗಿಲ್ಲ. ಯಾವಾಗಪ್ಪ ಈ ಕೆಲಸ ಎಲ್ಲ ಮುಗೀತದೆ ಅಂತ ಅನಿಸ್ಬಿಟ್ಟೈತೆ. ಹಬ್ಬ ಆಗೋ ತನಕನೂ ಕೆಲಸ ಮುಗಿಯಲ್ಲ ಅಂತ ಅನ್ಕೋತೀನಿ. ಹಬ್ಬ ಆಗಿ ಒಂದೆರಡು ದಿನ ಆದಮೇಲೆ ಎಲ್ಲ ಕ್ಲೀನಿಂಗ್ ಎಲ್ಲ ಆದಮೇಲೆ ಮುಗಿಯೋದು. ಇವಾಗ ಇದನ್ನೆಲ್ಲ ಹೊಲಿಗೆ ಹಾಕ್ಬಿಡೋಣ. ತುಂಬ ಲಾಂಗ್ ಟೈಮ್ ಆಯಿತು, ಲಾಂಗ್ ಆಗೋಯ್ತು ವಿಡಿಯೋ ಮಾಡೋಕ್ಕೆ. ಮಧ್ಯಾಹ್ನ ಅವಳೇನು ಇದೇನು ಮಾಡ್ತಿದ್ಲ ಅವಳು, ಹಾಲೆಲ್ಲ ಸುರಿಸ್ಬಿಟ್ಟು
ಕೋಲ್ಡ್ ಬಾದಾಮ್ ಮಿಲ್ಕ್.
ಕೋಲ್ಡ್ ಬಾದಾಮ್ ಮಿಲ್ಕ್ ಮಾಡ್ತೀನಿ ಅಂತ ಹೇಳಿ ಹಾಲೆಲ್ಲನೂ ಸುರಿಸ್ಬಿಟ್ಟು ಎಲ್ಲ ಚೆಲ್ಲೋಯ್ತು, ಉಕ್ಕು ಬಂದು ಅದಕ್ಕೆಲ್ಲ ಕ್ಲೀನ್ ಮಾಡು ಅಂತ ಹೇಳಿದ್ವಿ. ಅಷ್ಟೊತ್ತಿಗೆ ನಾವು ಏನೇನೋ ಸಣ್ಣ ಪುಟ್ಟ ಕೆಲಸ ಇದ್ದೋ ಮಾಡ್ಕೋತಾ ಇದ್ವಿ. ಇವಾಗ ವಿಡಿಯೋ ಮತ್ತೆ ಆವಾಗ ಅಲ್ವಾ ಸ್ಟಾಪ್ ಮಾಡಿದ್ದು, ಇವಾಗ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಹೊಲ್ದು ಇಟ್ಬಿಟ್ಟು ಹೊರಗಡೆ ಹೋಗಿ ಸ್ವಲ್ಪ ತರಕಾರಿ ಸೊಪ್ಪು ಎಲ್ಲ ತಗೊಬರ್ಬೇಕು. ತಂದಾದ್ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಓಕೆ, ಹೊಲಿತೀನಿ ಈಗ ಬಟ್ಟೆ. ಬಟ್ಟೆ ಹೊಲಿತಾ ಇದ್ದೀನಿ ಗಾಯ್ಸ್. ಬಟ್ಟೆ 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 ಹೊಸಾದಿತ್ತು.
A few moments later.
ಕೊನೆ ಫೈನಲ್ ಗಾಯ್ಸ್, ಹಾಸಿಗೆ ಬೆಡ್ಶೀಟ್ ಹಾಸ್ತಾವ್ನಿ. ನಾನಂತೂ ಸಿಕ್ಕಾಪಟ್ಟೆ ಸುಸ್ತಾಗೋಗಿದೆ. ಹಾಸಿಗೆ ಬೆಡ್ಶೀಟ್ ಹಾಸಷ್ಟು ಶಕ್ತಿ ಇಲ್ಲ. ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗೀತು. ಇವತ್ತಿನ ಕೆಲಸ ಮುಗೀತು. ಇನ್ನು ನಾಳೆ ಎಕ್ಸ್ಟ್ರಾ ಕೆಲಸ, ನಾಳೆ ನಾಡಿದ್ದು ಇನ್ನಾಡಿದ್ದು ಎಲ್ಲ ಡಬ್ಬಲ್ ಡಬ್ಬಲ್ ಕೆಲಸ, ಇದಕ್ಕಿಂತ ಡಬ್ಬಲ್ ಕೆಲಸ ಇರುತ್ತೆ. ಊಟ ಮಾಡಿಲ್ಲ ಇನ್ನುವೇ, ಒಟ್ಟಿಗೆ ಹಾಸಿಗೆ ಬೆಡ್ಶೀಟ್ ಎಲ್ಲ ಹಾಸ್ಬಿಟ್ಟು ಊಟ ಮಾಡೋಣ ಅಂತ ಹೇಳಿ ಬಂದೆ. ಇವತ್ತಿನ ವಿಡಿಯೋ ಇಷ್ಟೇ ಗಾಯ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಇನ್ ಯಾರಾದರೂ ಇನ್ನೂ subscribe ಆಗಿಲ್ಲ ಅಂದರೆ subscribe ಆಗಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye bye, good night, love you all.